Namaskara ಗುರು, extra innings Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಮೊದಲನೇದಾಗಿ ಗುರು ಎಲ್ರಿಗೂ ಗಣರಾಜ್ಯೋತ್ಸವದ ಶುಭಾಶಯಗಳು. ಏನಪ್ಪ ಇದು, ನಿನ್ನೆ ಮ್ಯಾಚು ಸೈಕಾಗಿ ನೋಡಿರ್ತಾರೆ ಎಲ್ಲರೂ. ಆ್ಯಂಡ್ ಏನು ಗೊತ್ತಾ, ಒಂಬತ್ತುವರೆಗೆ ನಾವು ಲೈವ್ ಬಂದಿದ್ವಿ, ಲೈವ್ ರಿಯಾಕ್ಷನ್ಸ್ ಎಲ್ಲ ಕೊಟ್ಟಿದ್ವಿ, ನಾನು ಹಾರ್ದಿಕ್ಕಿದ್ವಿ. ಏನಂದರೆ ಲೈಕ್ ಅದು ಲೈವ್ ತುಂಬ ದೊಡ್ಡದಾಗಿರುತ್ತೆ, ಅಂದರೆ like two two hours one and half hours ಆ ಥರ ಎಲ್ಲ ಮಾಡ್ತಿರ್ತೀವಿ. ಸೊ ಅದಕ್ಕೆ ಚಿಕ್ಕ ವಿಡಿಯೋ ಒಂದು ನಾಲ್ಕೈದು ನಿಮಿಷ, ಇದು ನಾಲ್ಕೈದಲ್ಲ ಇಟ್ಕೊಳ್ಳಿ, ಒಂದು ಆರೆಂಟು ನಿಮಿಷ ಅಂತ ಇಟ್ಕೊಳ್ಳಿ. ಸೊ ಆರೆಂಟು ನಿಮಿಷದಲ್ಲಿ ಎಲ್ಲ ಏನೇನಾಯ್ತು ಏನೇನಿಲ್ಲ ಅಂತ ವಿಡಿಯೋ ಮಾಡಬೇಕು ಅಂತ. ಏನಕ್ಕಂದರೆ ಸ್ವಲ್ಪ ಚಿಕ್ಕ ವಿಡಿಯೋ ಎಲ್ಲ ನೋಡೋರು ಇರ್ತಾರೆ, ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಆ್ಯಂಡ್ ಯಾರು ಲೈವ್ ನೋಡಿಲ್ಲ ಪ್ಲೀಸ್ ಒಂಚೂರು ಅಂದರೆ ಟೂ ಎಕ್ಸ್ ಇಟ್ಕೊಂಡು ಬೇಕಿದ್ರೆ ನೋಡಿ. ಆ್ಯಂಡ್ ಟೈಮ್ ಸ್ಟ್ಯಾಂಪು ಬೇರೆ ಹಾಕಿರ್ತೀನಿ. ಸೊ ಅಂದರೆ ಲೈಕ್ ರಿಯಾಕ್ಷನ್ ಈ ಔಟ್ ಆದಾಗ ಹಂಗೆ ಒಂದು ಒಂದು ಸಿಕ್ಸ್ ಎಲ್ಲ ಹೊಡೆದಾಗ ರಿಯಾಕ್ಷನ್ಸ್ ಎಲ್ಲ ಹೆಂಗಿರುತ್ತೆ ಅದೆಲ್ಲ ಹಾಕಿರ್ತೀನಿ, ನೋಡಿ ಪ್ಲೀಸ್ ಅಂತ. ಆ್ಯಂಡ್ ಇಲ್ಲಿ ಮ್ಯಾಚ್ಗೆ ಬರೋದಾದ್ರೆ ಗುರು, ಪಂದ್ಯ ಮಾತ್ರ ಅನ್ಬಿಲಿಯಬಲ್ ಅಪ್ಪ. ನನ್ನ ಮಗಂದು ಏನು ಫಸ್ಟ್ ಮ್ಯಾಚ್ ನೋಡಿದ್ರೆ ಒಂದು ಸೈಡ್ ಹೊಡಿದ್ರು ನಮ್ಮ ಹುಡುಗರು ಎಲ್ಲ ಚಿಂದಿ ಚಿತ್ರಾನ್ನ ಮಾಡಿಬಿಟ್ರಪ್ಪ. ಇನ್ನು ಈ ಮ್ಯಾಚಿಗೆ ಬರೋದಾದ್ರೆ ಸೆಕೆಂಡ್ ಮ್ಯಾಚು ಫುಲ್ ಅವ್ರು ಗೆದ್ರು ಇವ್ರು ಗೆದ್ರು ಇವ್ರು ಗೆದ್ರು ಅವ್ರು ಗೆದ್ರು, ಒನ್ ಟೈಮಲ್ಲಿ ಅವರು ಒನ್ ಟೈಮಲ್ಲಿ ಇವರು, ಒನ್ ಟೈಮಲ್ಲಿ ಅವರು ಒನ್ ಟೈಮಲ್ಲಿ ಇವರು. ನಮಗೊಂದು ಏನಪ್ಪ ಯಾರು ಗೆಲ್ತಾನೆ ಇಲ್ಲ. ಕೊನೆಯಲ್ಲಿ ಹಂಗೋ ಹಿಂಗೋ ಹೆಂಗೋ ಮಾಡಿ ನಮ್ಮ ಇಂಡಿಯಾದವರು ಕೊನೆಯಲ್ಲಿ ಸಕ್ಕತ್ತಾಗಿ ಆಡಿ ಗೆದ್ಬಿಟ್ರು. ಆ್ಯಂಡ್ ಸಖತ್ತಾಗಿ ಆಡಿದ್ರು ಅನ್ನೋಕ್ಕಿಂತ ಸಖತ್ತಾಗಿ ಆಡ್ದ ನಮ್ಮ ಹುಡುಗ ತಿಲಕ್ ವರ್ಮ. ಏನು ಬ್ಯಾಟಿಂಗ್ ಗುರು ಅದು, ಭಾರತಕ್ಕೆ ಏನು ಜಯದ ತಿಲಕವನ್ನಿಟ್ಟ ನಮ್ಮ ತಿಲಕ್ ವರ್ಮ ಅಂತ ಹೇಳ್ಬೋದು ಗುರು.
ಚೆನ್ನಾಗಿ ಹೇಳಿದ್ರಿ.
ಗುರು ಲಿಟ್ರಲಿ ಒನ್ ಮ್ಯಾನ್ ಶೋ ಅಂತಲೇ ಹೇಳ್ಬೋದು, ಒನ್ ಮ್ಯಾನ್ ಆರ್ಮಿ ಥರ ಏನೋ ಗಟ್ಟಿಯಾಗಿ ನಿಂತ್ಬಿಟ್ರು. ಇವಾಗ ಏನಂದರೆ ನಂಬರ್ ತ್ರೀ ಕೊಹ್ಲಿ ಕಾಕ ರಿಟೈರ್ಡ್ ಆಗಿದ್ದಾರೆ. ಸೊ ನಂಬರ್ ತ್ರೀ ಗಟ್ಟಿಯಾಗಿ ನಿಲ್ಲುವಂಥ ಪ್ಲೇಯರ್ ಯಾರಾದರೂ ಬೇಕು ಅಂತಂದರೆ ಬೇಕು, ಯಾರಾದರೂ ಬೇಕು ನಮಗೆ ಅಂತ ಅನ್ನಿಸ್ತಾ ಇತ್ತು. ಸೊ ನಮ್ಮ ತಿಲಕ್ ವರ್ಮ ಹೇಳಿದ್ದಾರೆ, ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಏನು ಗುರು ನಂಬರ್ ತ್ರೀಗೆ ನಾನು ಹೆಂಗೆ ಬೇಕು ಹಂಗೆ ಆಡ್ತೀನಿ, ಅಂದರೆ ಒಡಿ ಬಡಿ ಅಂದ್ರೇ ಹೊಡಿ ಬಡಿತೀನಿ, ಹೊಡಿತೀನಿ ರಪ ರಪ ಅಂತ ಹೊಡಿತೀನಿ, ಅಕಾರ್ಡಿಂಗ್ ಟು ಸಿಚುವೇಶನು ಆಡಿ ಅಂತಂದ್ರೂ ಹಂಗೂ ಆಡ್ತೀನಿ ಅಂತ. ನಮ್ಮ ಮಗನ ಕ್ರೇಜಿ ಬ್ಯಾಟ್ಸ್ಮನ್ ಗುರು. ಏನು ಒಂದೊಂದು ಒಂದೊಂದು ಹೊಡಿ ಹೊಡಿತಾರೆ ಸಿಕ್ಸು ಚಪ್ಪ ಅಂದರೆ ಯಾವ ಥರ ಗುರು. ಒಂದು ಒಂದು ಶಾಟಲ್ಲಿ ರೈ ರೈನಾ ಅವ್ರು ನೆನಪಾಗ್ತಾರೆ, ಒಂದೊಂದು ಹೊಡೆದಾಗೆಲ್ಲ ಯುವರಾಜ್ ಸಿಂಗ್ ಅವ್ರು ನೆನಪಾಗ್ತಾರೆ. ಕಂಪೇರ್ ಅಂತಲ್ಲ, ಬಟ್ ಅಂದರೆ ನೆನಪಾಗ್ತಾರೆ ಅಂತಿದ್ದೀನಿ. ಆ ಲೆವೆಲ್ಗೆ ಬ್ಯಾಟಿಂಗ್ ಮಾಡ್ದ ಅಣ್ಣಂಗಂತೂ ಸೀರಿಯಸ್ಲಿ ಹ್ಯಾಟ್ಸ್ ಆಫ್ ಹೇಳಲೇಬೇಕು ಗುರು.
ಇದು ತೊಲೆ ಹಾಕೊಂಡ್ರಲ್ಲೇ ತೊಲೆ ತೊಲೆ.
ಗುರು ಓವರ್ ಆಲ್ ಆಗಿ ಸಮರಿ ನೋಡೋದಾದ್ರೆ ನಾನು ಅದೇ ಆಲ್ರೆಡಿ ಲೈವ್ ಅಲ್ಲಿ ಹೇಳಿದೀವಿ, ಸೊ ಜಾಸ್ತಿ ಸಮರಿ ಏನು ಹೇಳಲ್ಲ, ಡೈರೆಕ್ಟಾಗಿ ಮ್ಯಾಟ್ರಿಗೆ ಬಂದ್ಬಿಡ್ತೀನಿ. ಏನಂತಂದರೆ ಇಲ್ಲಿ ಪ್ಲೇಯಿಂಗ್ ಎಲ್ಲ ಒಂದು ಸ್ವಲ್ಪ ಅಲ್ಲಿ ಚೇಂಜ್ ಆಯಿತು. ವಾಷಿಂಗ್ಟನ್ ಸುಂದರ್ ಬಂದರು ಆ್ಯಂಡ್ ಧ್ರುವ್ ಜುರೆಲ್ ಇನ್ನಾದರು. ನಮ್ಮ ಯಾರು ಯಾರಪ್ಪ Rinku Singh Rinku Singh and N K R ಇಬ್ಬರು ಅವ್ರಿಗೆ ಏನೋ ಇಂಜುರಿ ಆಗಿದೆ, ಸೊ ಅದಕ್ಕೆ ಇವರಿಬ್ಬರು ಬಂದರು. ಆ್ಯಂಡ್ ಈ ಕಡೆ ವಾಷಿಂಗ್ಟನ್ ಸುಂದರ್ ಬರ್ತಾ ಬರ್ತಾ ಇದ್ದಂಗೆ ವಿಕೆಟ್ ತೊಗೊಂಡ್ಬಿಟ್ರು. ಅದು ಒಂದೇ ಓವರ್ ಹಾಕಿದ್ದಾರೆ, ಬಟ್ ವಿಕೆಟ್ ತೊಗೊಂಡ್ರು, ಅದು ಮೇನ್ ಇಂಪಾರ್ಟೆಂಟ್. ಬೆನ್ ಡಕೆಟ್ ಎಲ್ಲ ವಿಕೆಟ್ ತೊಗೊಂಡ್ರು. ಆ್ಯಂಡ್ ಈ ಕಡೆ ಫಿಲಿಪ್ ಸಾಲ್ಟು ಫಸ್ಟ್ ಅವರೇ ಅಣ್ಣ ಏನು ಫೋರ್ ಎಲ್ಲ ಹೊಡಿಯೋದು ಹಂಗೆ ಹಿಂಗೆ ಹಿಂಗೆ ಫಸ್ಟ್ ಬಾಲ್ ಫೋರ್ ಹೊಡೆದಿದ್ದು ನೋಡಿದ್ರೆ ಅಯ್ಯೋ ಅಣ್ಣ ಫುಲ್ಲು ನೆಕ್ಸ್ಟ್ ಲೆವೆಲ್ ಆಡ್ತಾನೆ ಅಂದರೆ. ಬಟ್ ಅರ್ಷ್ದೀಪು ಗೊತ್ತಲ್ಲ, ಅವ್ರು ಅರ್ಷ್ದೀಪ್ ಅಣ್ಣ ಅಂತೂ ತೊಂಬತ್ತೆಂಟು ವಿಕೆಟ್ ಆಯಿತು ಗುರು. ಇನ್ನೇನು ಎರಡು ವಿಕೆಟು ನೆಕ್ಸ್ಟ್ ಮ್ಯಾಚಲ್ಲೇ ತೆಗಿತಾರೆ, ನೋಡ್ತಾ ಇರಿ ನೀವು. ಹಂಡ್ರೆಡ್ ಕೇಲ್ ಕತಮ್ ದುಕಾನ್ ಬಂದಂತ ಕ್ರೇಜಿ ಬೌಲಿಂಗ್ ಮಾಡಿದ್ರು. ಆ್ಯಂಡ್ ಫಿಲಿಪ್ ಸಾಲ್ಟ್ ಔಟ್ ಆಗ್ತಾರೆ. ಅದಾದಮೇಲೆ ಬಟ್ಲರಿಂದ, ಬಟ್ಲರ್ ಒಬ್ಬ ಹೆಂಗಂತಂದ್ರೆ ಕ್ಯಾಪ್ಟನ್ ನಾಕ್ ಅಂತಾನೆ ಹೇಳ್ಬೋದು, ಕ್ಯಾಪ್ಟನ್ಸಿ ನಾಕ್ ಅಂತಾನೆ ಹೇಳ್ಬೋದು ಗುರು. ಸೀರಿಯಸ್ಲಿ ಆ ಲೆವೆಲ್ಗೆ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ಹೋದ ಮ್ಯಾಚು ಸೈಕಾಗಿ ಆಡಿದ್ರು, ಈ ಮ್ಯಾಚು ನಲ್ವತ್ತೈದು ರನ್ ಹೊಡಿತಾರೆ.
ಏನಂದರೆ ಈ ಇಂಗ್ಲೆಂಡ್ ಅವ್ರ ಕಡೆ ಮೂರು ಜನ ಚೆನ್ನಾಗಿ ಆಡಿದ್ರು ಅಂತ ಹೇಳ್ಬೋದು. ಒಂದು ಒಬ್ಬರು ಬಟ್ಲರು, ಅದಾದಮೇಲೆ ಜೇಮಿ ಸ್ಮಿತ್ತು, ಅದಾದಮೇಲೆ ಬ್ರೈಡನ್ ಕಾರ್ಸ್. ಈ ಜೇಮಿ ಸ್ಮಿತ್ತು ಕಾರ್ಸ್ ಇಬ್ರದ್ದು ಹೆಂಗಾಯ್ತು ಅಂತಂದರೆ, ಏನು ಕಾಂಜಿ ಪಂಜು ಇಪ್ಪತ್ತೆರಡು ಮೂವತ್ತೊಂದೆಲ್ಲ ಹೊಡೆದವ್ರೆ ಗುರು. ಫಸ್ಟ್ ಇನ್ನಿಂಗ್ಸ್ ನೋಡ್ಬೇಕಾದ್ರೆ ಇಪ್ಪತ್ತೆರಡು ಮೂವತ್ತೊಂದು ಇದೇನು ಅಷ್ಟೆಲ್ಲ ಆಟ ಕೊಂಡ್ರೆ ಲೆಕ್ಕಾಗಿಲ್ಲ ಅನ್ನೋ ಥರ ಇರುತ್ತೆ ಅಂದ್ಕೊಂಡ್ರೆ, ನನ್ನ ಮಗನ್ ಅದೇ ರನ್ನು ನಮಗೆ ಫುಲ್ ಕುತ್ತಿಗೆ ಬಂದಂಗೆ ಆಯ್ತಲ್ಲ ಗುರು. ಸೊ ಅದಕ್ಕೆ ಅದು ಕ್ರೇಜ್ ಅನ್ನಿಸ್ತಾ ಇದೆ. ಇಬ್ರದ್ದು ಆ ಒಂದು ಹೊಡೆದ್ರಲ್ಲ ರನ್ಸು ಅದೆಲ್ಲ ಕ್ರೇಜ್ ಅನ್ನಿಸ್ತಾ ಇದೆ ಇವಾಗ ಅನ್ನಿಸ್ತಾ ಇದೆ. ಸೊ ಅಂದರೆ ಬಟ್ಲರ್ ಒಬ್ರು ಸೈಕಾಗಿ ಆಡಿದ್ರು. ಆ್ಯಂಡ್ ಇನ್ನೊಂದು ಹ್ಯಾರಿ ಬ್ರೋಕ್ ಚೆನ್ನಾಗೈತಲ್ಲ ವಿಕೆಟು. ಏನು ನಮ್ಮ Varun Chakravarthy ಅಂದರೆ ಅದು ಸುಮ್ಮನೆನಾ? ಅದು ಏನೋ ಹೇಳಿದ್ರಪ್ಪ ಅವರು, ಸ್ಮಾಗ್ ಇದೆ ಅದಿದೆ, ಫುಲ್ ಗಾಳಿಲಿ ಏನೋ ಕಾಣಿಸ್ತಾನೆ ಇರಲಿಲ್ಲ ಬಾಲು, ಕೈಯಿಂದ ಕೈ ರೀಡ್ ಮಾಡೋಕ್ಕಾಗ್ತಿಲ್ಲ ಅಂತ ಹೇಳಿಲ್ಲ ಅಣ್ಣ, ಗಾಳಿಲಿ ಕಾಣಿಸ್ತಾನೆ ಇರಲಿಲ್ಲ ಫಸ್ಟ್ ಮ್ಯಾಚ್ ಔಟ್ ಆದಾಗ. ಸೊ ಇವಾಗ ಸೆಕೆಂಡ್ ಮ್ಯಾಚ್ ಹೆಂಗೆ ಮತ್ತೆ ಸೇಮ್ ಹಂಗೆ ಔಟ್ ಮಾಡಿದ್ರು ಗುರು. ಅಂದರೆ ಕೈದು ಬೆರಳು ರೀಡ್ ಮಾಡೋಕ್ಕೆ ಆಗಲ್ಲ Varun Chakravarthy ಅವ್ರದ್ದು, ಆ ಥರ ಆಗ್ಬಿಟ್ಟಿದೆ ಹ್ಯಾರಿ ಬ್ರೂಕ್ಗೆ. ಸೊ ಕಮೆಂಟ್ರಿಲ್ಲೂ ಹಂಗೆ ಹೇಳಿದ್ರು ಕಮೆಂಟೇಟರ್ಸು, ನಮ್ಮ ಇವರು ರವಿಶಾಸ್ತ್ರಿ ಮತ್ತು ಸುನಿಲ್ ಗವಾಸ್ಕರ್ ಎಲ್ಲ ಕಾಲು ಎಳಿತಾ ಇದ್ರು ಸೈಕಾಗಿ. ಆ್ಯಂಡ್ ಈ ಕಡೆ ಬೌಲಿಂಗ್ ಬರೋದಾದ್ರೆ ಅಕ್ಷರ್ ಪಟೇಲ್ ನಾಲ್ಕು ಓವರ್ ಮೂವತ್ತೆರಡು ರನ್ ಎರಡು ವಿಕೆಟು, ಎಕಾನಮಿಕಲ್ ವೈಸ್ ಕ್ಯಾಪ್ಟನ್ಸಿ ಏನು ಏನು ಮಾಡ್ಬೇಕು ಅದು ಮಾಡಿದ್ದಾರೆ ಬೌಲಿಂಗಲ್ಲಿ. ಓಕೆ, ಆ್ಯಂಡ್ ಈ ಕಡೆ Varun Chakravarthy ಅವರು ಸೂಪರಾಗಿ ಹಾಕಿದ್ರು, ಎರಡು ವಿಕೆಟು ಮೇನ್ ವಿಕೆಟ್ ತೆಗೆದ್ರು. ಒಟ್ಟಿನಲ್ಲಿ ಅನ್ಬಿಲೀವಬಲ್. ಅಂದರೆ ಅಭಿಷೇಕ್ ಶರ್ಮನೂ ವಿಕೆಟು, ಹಾರ್ದಿಕ್ ಪಾಂಡ್ಯನೂ ವಿಕೆಟು, ಮತ್ತು ಇವರು ವಾಶಿ ವಿಕೆಟು, ಎಲ್ಲರೂ ಎಲ್ಲರೂ ವಿಕೆಟ್ ತೊಗೊಂಡವ್ರೆ. ಅಷ್ಟೇ ಸ್ವಲ್ಪ ಲಾಸ್ಟ್ಗೆ ಒಂಚೂರು ಆ ಕಡೆ ಈ ಕಡೆ ರನ್ಸ್ ಎಲ್ಲ ಕೊಟ್ಟರು, ಅದು ಬಿಟ್ಟರೆ ಬಾಕಿಯೆಲ್ಲ ನಾರ್ಮಲ್ ಆಗಿತ್ತು. ಆ ಒಂದು ನೂರ ಅರವತ್ತೈದು ರನ್ಗೆ ಒಂಬತ್ತು ವಿಕೆಟ್ ಹೋಗುತ್ತಪ್ಪ ಇಂಗ್ಲೆಂಡ್ ಅವ್ರದ್ದು. ನಮಗೆ ಎಷ್ಟು ನೂರ ಅರವತ್ತಾರು ರನ್ ಟಾರ್ಗೆಟು. ನನ್ನ ಮಗನ ಏನೋ ಚೆನ್ನೈ ಅಲ್ವಾ, ಡ್ಯೂ ಬರುತ್ತೆ, ಈಸಿಯಾಗಿ ಹೊಡಿತಾರೆ ಹಂಗೆ ಹಂಗೆ ಅಂತ ನಾನು ನೆಕ್ಸ್ಟ್ ಲೆವೆಲ್ ಹಂಗೆ ಅಂದ್ಕೊಂಡಿದ್ದೆ. ಏ ಆರಾಮಾಗಿ ಒಂದು ಹದಿಮೂರು ಹದಿನಾಲ್ಕು ಓವರಲ್ಲಿ ಮುಗಿಸ್ತಾರೇನೋ ಅಂತ ಅಂದ್ಕೊಂಡಿದ್ದೆ. ಬಟ್ ನೋಡಿದ್ರೆ ಡ್ಯೂ ಇಲ್ಲ. ಅದಾದಮೇಲೆ ನೆಕ್ಸ್ಟ್ ಏನಂದರೆ ಪಿಚ್ ಯಾವ ಲೆವೆಲಿಗೆ ಯಾರು ತಯಾರು ಮಾಡಿದ್ದಾರೆ ಗೊತ್ತಿಲ್ಲ ಗುರು, ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಬೌಲರ್ಸ್ಗಿದೆ, ಬ್ಯಾಟರ್ಸ್ ಎಲ್ಲರಿಗಿದೆ, ಎಲ್ಲರೂ ಪಿಚ್ಗೆ ಹಿಂಗೆ ನೋಡ್ಬೇಕು ಏನಿದು ಈ ಲೆವೆಲ್ಗಿದೆ ಅಂತ. ಸೈಕ್ ಆಗಿತ್ತು ಪಿಚ್ ಮಾತ್ರ ಅಲ್ಟಿಮೇಟ್. ಈ ಥರ ಇರ್ಬೇಕು ನೋಡಿ ಪಿಚ್ಚು.
ಹ್ಮ್ ಸರಿಯಪ್ಪ. ಅಪ್ಪ ನಮಸ್ಕಾರ.
ಆ್ಯಂಡ್ ಈ ಕಡೆ ನಮ್ಮ ನೂರ ಅರವತ್ತಾರು ರನ್ ಹೊಡೆಯೋಕ್ಕೆ ನಮ್ಮ ಬ್ಯಾಟ್ಸ್ಮನ್ಸ್ ಬರ್ತಾರೆ, ಅಭಿಷೇಕ್ ಶರ್ಮಾ ಆ್ಯಂಡ್ ಸಂಜು ಸ್ಯಾಮ್ಸನು. ಸೊ ಸಂಜು ಮೇಲೆ ಹೆವಿ ಹೋಪ್ಸು, ಅಣ್ಣ ಬೇರೆ ಸೈಕಾಗಿ ಸೆಂಚುರಿ ಸೆಂಚುರಿ ಎಲ್ಲ ಹೊಡೆದವ್ರೆ. ಈ ಕಡೆ ಅಭಿ ಅಣ್ಣನೂ ಹೋದ ಮ್ಯಾಚು ಸೈಕಾಗಿ ಆಡಿದ್ದಾರೆ. ಸೊ ಓಪನಿಂಗಲ್ಲೇ ಎಲ್ಲ ಮುಗಿಸ್ಬಿಡ್ತಾರೇನಪ್ಪ ಅಂದ್ಕೊಂಡೆ ನಾನು. ಅಭಿಷೇಕ್ ಶರ್ಮಾ ಹೊಡಿಯೋದು ನೋಡಿ, ಅಣ್ಣ ಮೂರು ಫೋರ್ ಹೊಡಿತಾನೆ ಅಣ್ಣ. ಅದಾದಮೇಲೆ ಸಡನ್ನಾಗಿ ಅಭಿಷೇಕ್ ಅಣ್ಣ ಔಟು, ಅದಾದಮೇಲೆ ಸಂಜು ಔಟು, ಇಬ್ಬರು ಔಟ್ ಆಗಿಬಿಡ್ತಾರೆ ಗುರು. ಆಮೇಲೆ ಏನು ಮಾಡ್ಬೇಕು ಅಂತಲೇ ಗೊತ್ತಾಗಲ್ಲ. ಈ ಕಡೆ ತಿಲಕ್ ವರ್ಮ ಮತ್ತು ಸ್ಕೈ ಬರ್ತಾರೆ. ಸ್ಕೈ ಅವ್ರು ಅವ್ರು ಬಂದಿದ್ದ ಪೇಸ್ ನೋಡಿದ್ರೆ ರಪ ರಪ ಅಂತ ಮೂರು ಫೋರ್ ಹೊಡಿತಾರಪ್ಪ. ಏನು ಬರೋರೆಲ್ಲ ಹಿಂಗೆ ಹೊಡಿತವ್ರೆ, ಯಾರು ಅಂದರೆ ಏನು ಈ ಲೆವೆಲಿಗೆ ಆಡ್ತವ್ರೆ ಅಂತ. ಬಟ್ ಅದಾದಮೇಲೆ ಸ್ಕೈನೂ ಔಟ್ ಆಗಿಬಿಡ್ತಾರೆ. ಸ್ಕೈ ಔಟ್ ಆದ್ರೆ ಈ ಕಡೆ ಧ್ರುವ್ ಜುರೆಲ್ ಬರ್ತಾರೆ. ಧ್ರುವ್ ಜುರೆಲ್ಗೆ ಏನಂತಂದ್ರೆ ಇದು ಸಿಚುವೇಶನ್ ಕ್ರೇಜ್ ಆಗಿತ್ತು ಗುರು, ಹೊಡೆದ್ಬಿಟ್ಟು ಹೀರೋ ಆಗ್ಬೋದಾಗಿತ್ತು. ಬಟ್ ಅವರು ಕೊಟ್ಟಿರೋ ಒಂದು ಚಾನ್ಸ್ನ ಮಿಸ್ ಮಾಡ್ಕೊಂಡ್ರು ಅಂತ ಹೇಳ್ಬೋದು.
ಆಯ್ತು, ಆಮೇಲೆ?
ಈ ಕಡೆ ಹಾರ್ದಿಕ್ ಪಾಂಡ್ಯನು ಫುಲ್ ಫಾಸ್ಟಾಗಿ ಬಂದ್ರಪ್ಪ, ಫಸ್ಟ್ ಬಾಲೇ ಫೋರು. ಬಟ್ ಅಣ್ಣನೂ ಹಂಗೆ ಔಟ್ ಆಗಿಬಿಟ್ರು.
ಈ ಕಡೆ ವಾಶಿ ವಾಶಿ ಒಬ್ಬರು ಅಂದರೆ ಲೈಕ್ ಫಸ್ಟ್ಗೆ ಹದಿಮೂರು ಬಾಲ್ ಅನ್ನೋದ್ರೆ ಏನೋ ನೋಡ್ದಂಗಿತ್ತು ಗುರು, ಆ ಥರ ಆಡ್ತಾಯಿದ್ರು. ಬಟ್ ಸಡನ್ನಾಗಿ ಒಂದು ನೋ ಬಾಲ್ ಬರುತ್ತೆ. ಆ ನೋ ಬಾಲ್ ಆದಮೇಲೆ ಸಿಕ್ಸು ಫೋರು ಫೋರ್ ಹೊಡಿತಾರೆ. ಅಲ್ಲಿ ಒಂದು ಲೆವೆಲ್ಗೆ ಹಾ ವಾಶಿ ಅಣ್ಣ ಹೆಂಗೋ ಹಂಗೋ ಆಡ್ಕೊಟ್ಟೆ ಅಣ್ಣ ಅಂತ. ಇಲ್ಲ ಅಂದಿದ್ರೆ ತುಂಬ ಕಷ್ಟ ಆಗಿರೋದು. ಏನಕ್ಕಂದ್ರೆ ಈ ಕಡೆ ತಿಲಕ್ ವರ್ಮ ಇದ್ದಾರೆ, ಈ ಕಡೆ ಎಲ್ಲರೂ ವಿಕೆಟ್ ಹೋಗ್ತಾ ಇದೆ, ಏನಪ್ಪ ಅನ್ನೋ ಥರ. ಸೊ ವಾಶಿ ಅಣ್ಣ ಔಟ್ ಆಗ್ತಾರೆ. ಅದಾದಮೇಲೆ ಇವ್ರು ಬರ್ತಾರಪ್ಪ Axar Patel, vice captain. Vice captain ಏನಕ್ಕೆ ಫುಲ್ಲು ಕೆಳಗೆ ಬಂದರು ಅಂತ ಗೊತ್ತಾಗಲಿಲ್ಲ, ಬಟ್ ಬರ್ತಾರೆ, ಅನ್ನೆಸೆಸರಿ ಶಾಟ್ ಹೊಡಿತಾರೆ ಗುರು. ಅದು ಲಿವಿಂಗ್ ಸ್ಟೋನ್ಗೆ, ಅಯ್ಯೋ ಅದು ಏನಾಗಪ್ಪ ಅಂತ ಗೊತ್ತಾಗಲಿಲ್ಲ, ಅನ್ನೆಸೆಸರಿ ಅನ್ನೆಸೆಸರಿ ಶಾಟ್ ಹೊಡಿತಾರೆ. ಸೊ ಅಲ್ಲಿ ನಾವು ಫುಲ್ಲು ಅಂದರೆ ಲೈಕ್ ಏನು ಹಿಂಗೆ ಗೆಲ್ತಾ ಇದ್ದೀವಿ ಗೆಲ್ತಾ ಇದೀವಿ ಅನ್ನೋಷ್ಟರಲ್ಲೇ ಏನೋ ಒಂದು ಆಗೋದು, ಹಿಂಗೆ ಸೋಲ್ತಾ ಏನು ಸೋಲ್ತೀವೇನಪ್ಪ ಸೋಲ್ತೀವೇನಪ್ಪ ಅನ್ನೋ ಅನ್ಕೊಳ್ಳೋಷ್ಟರಲ್ಲಿ ಮತ್ತೆ ಟ್ರ್ಯಾಕಿಗೆ ಬರೋದು, ಆ ಥರ ಆಗ್ತಿತ್ತು full match. Main credit goes to Arshdeep and ನಮ್ಮ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ravi bishnoi ಗುರು. ಏನು ಪಾರ್ಟ್ನರ್ಶಿಪ್ ಅಪ್ಪ ಅದು. ಲಾಸ್ಟ್ಗೆ ಅರ್ಷದೀಪ್ ಮತ್ತು ತಿಲಕ್ ವರ್ಮ ಇಪ್ಪತ್ತು ರನ್ ಜೋಡಿಸ್ತಾರೆ, ಈ ಕಡೆ ravi bishnoi ಮತ್ತು ನಮ್ಮ ತಿಲಕ್ ವರ್ಮ ಇಪ್ಪತ್ತು ರನ್ ಜೋಡಿಸ್ತಾರೆ. ಅನ್ಬಿಲಿಯಬಲಪ್ಪ. ಈ ಕಡೆ ನಮ್ಮ ತಿಲಕ್ ವರ್ಮ ಫಿಫ್ಟಿ ಹೊಡಿತಾರೆ, ಏನಿಲ್ಲ ಅವ್ರು ಏನು ಸೆಲೆಬ್ರೇಷನ್ ಮಾಡಲ್ಲ ಏನು ಮಾಡಲ್ಲ, ಗೆಲ್ಸ್ಕೊಂಡು ಬಂದೇ ಮಾಡ್ತೀನಿ ಅನ್ನೋ ಥರ. ಈ ಕಡೆ ನಮ್ಮ ಅರ್ಷದೀಪ್ ಅಣ್ಣ ಒಂದು ಫೋರ್ ಹೊಡಿತಾರೆ ಗುರು. ಆ ರಿಯಾಕ್ಷನ್ ನೋಡಿ ನೀವು ಲೈಫಲ್ಲಿ ಕ್ರೇಜ್ ಆಗಿತ್ತು. ಒಂದೊಂದು ಮಗನ ಹಿಂದೆ ಕ ಏನದು ಕಟ್ಟಾಕ್ಬಿಟ್ಟು ಹಿಂದೆ ಹಿಂದೆ ಹೋಗುತ್ತೆ ಫೋರು, ಅದು ಮಾತ್ರ ಅಲ್ಟಿಮೇಟ್ ಗುರು, ಎಡ್ಜ್ ಆಗ್ಬಿಟ್ಟು ಹೋಗುತ್ತೆ ಹಿಂದೆ, ಮೆಚ್ಚದೆ ಕಡೆಯ ಅನ್ನೋ ಥರ ಇತ್ತು. ಆ್ಯಂಡ್ ಈ ಕಡೆ ಆ ravi bishnoi ಅಣ್ಣ ಏನು ವಿರಾಟ್ ಕೊಹ್ಲಿ ಕೊಹ್ಲಿ ಕಾಕ ಥರ ಒಂದು ಫ್ಲಿಕ್ ಹೊಡಿತಾರೆ ಗುರು. ನನ್ನ ಮಗನ ಏನು ಈ ಲೆವೆಲ್ಗೆಲ್ಲ ಹನ್ನೊಂದು ಜನ ಬ್ಯಾಟರ್ ಬ್ಯಾಟ್ಸ್ಮನ್ಸ್ ಇದಾರಲ್ಲಪ್ಪ ಟಿ ಟ್ವೆಂಟಿಲಿ ಅನ್ನೋ ಥರ ಆಡ್ತಾರಪ್ಪ. ಸಕ್ಕತ್ತಾಗಿ ಆಡಿದ್ದಾರೆ, ಸೂಪರಾಗಿ ಆಡಿದ್ದಾರೆ. ಅವ್ರ ಕಡೆ ಬೌಲಿಂಗ್ ನೋಡೋದಾದ್ರೆ ಆರ್ಚರ್ಗೆ ರಪ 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 ಅಂತ ನಾಯಿಗೆ ಹೊಡೆದಂಗೆ ಹೊಡೆದ್ರು. ಅದು ಸ್ಪೆಷಲಿ ನಮ್ಮ ತಿಲಕ್ ವರ್ಮ ಸೈಕಾಗಿ ಆಡಿದ್ದಾರೆ. ಒಟ್ಟಿನಲ್ಲಿ ಭಾರತ ತಂಡ ಟೂ ಝೀರೋ ಇಂದ ಇವಾಗ ಸಿರೀಸ್ ಮುನ್ನಡೆ ಅಂದರೆ ಸರಣಿ ಮುನ್ನಡೆಯನ್ನು ತಗೊಂಡಿದ್ದಾರೆ. ನೋಡ್ಬೇಕು ನೆಕ್ಸ್ಟ್ ಮ್ಯಾಚು ರಾಜ್ಕೋಟಲ್ಲಿ ಇರುತ್ತೆ ಗುರು. ಸೊ ರಾಜ್ಕೋಟಲ್ಲಿ ಏನು ಮಾಡ್ತಾರೆ ಗೊತ್ತಿಲ್ಲ, ಅಲ್ಲಿ ಪಿಚ್ ಅಂತೂ ಅಲ್ಲಿ ಸ್ವಲ್ಪ ಹೊಡಿ ಬಡಿ ಇರುತ್ತೆ, ಒನ್ ಏಯ್ಟಿ ಪ್ಲಸ್ ಅಂತೂ ಮಿನಿಮಮ್ ಇರುತ್ತೆ ಅಂತ ಅಂದ್ಕೊಂಡಿದ್ದೀವಿ. ಸೊ ನೋಡ್ಬೇಕು ಅಲ್ಲಿ ಹೆಂಗೆ ಏನಾಗುತ್ತೆ ಅಂತ. ಬಟ್ ಒಟ್ಟಿನಲ್ಲಿ ಮ್ಯಾಚ್ ಮಾತ್ರ ಹಬ್ಬ ಹಬ್ಬ ಫುಲ್ಲು. ಅಂದರೆ ಏನು ಎಷ್ಟೋ ದಿನ ಆಯಿತು ಅನಿಸುತ್ತೆ ಗುರು ಅಲ್ವಾ? ಅಂದರೆ ಏನೋ ಕೊನೆವರೆಗೂ ಹೋಗಿ ನೋಡೋದು ಆ ಥರ, ಲಾಸ್ಟ್ ಓವರ್ವರೆಗೂ ಹೋಗಿ ಯಾರು ಗೆಲ್ತಾರೆ ಯಾರಿಲ್ಲ, ಯಾರು ಗೆಲ್ತಾರೆ ಯಾರಿಲ್ಲ ಅನ್ನೋ ಥರ ಒಂದು ಮ್ಯಾಚ್ ನೋಡಿ ತುಂಬ ದಿನ ಆಯಿತು ಅನಿಸುತ್ತೆ. ಅದು ಸ್ಪೆಷಲಿ ನಮ್ಮ ಇಂಡಿಯನ್ ಟೀಮು. ನನ್ನ ಮಗಂದು ಹೋಗೋರು ಒಡೆಯೋರು ಬರೋರು, ಹೋಗೋರು ಒಡೆಯೋರು ಬರೋರು. ಬಟ್ ಇದು ಮ್ಯಾಚು ಕ್ರೇಜ್ ಆಗಿತ್ತು. ಆ್ಯಂಡ್ ನಮ್ಮ ತಿಲಕ್ ವರ್ಮ ಅವರ ಪೊಟೆನ್ಷಿಯಲ್ ನಮಗೆ ಮತ್ತೆ ನೋಡೋಕೆ ಸಿಕ್ತು. ಸೊ ನೆಕ್ಸ್ಟ್ ಮ್ಯಾಚ್ ನೋಡೋಣ ಗುರು. ಆ್ಯಂಡ್ ಇವತ್ತು ಒಂಬತ್ತುವರೆಗೆ ಮತ್ತೆ ಲೈವ್ ಬರ್ತೀವಿ. ಏನೋ ಸಣ್ಣ ಪುಟ್ಟ ಎಲ್ಲ ವಿಷಯ ಇರ್ತವೆ, ಮಾತಾಡೋಣ. ಯಾರು ಪ್ಲಸ್ ಯಾರು ಮೈನಸ್ ಅದು ಇದು ಏನಾದ್ರು ಏನೇ ಇರಲಿ ಒಟ್ಟಿನಲ್ಲಿ ಎಲ್ಲ ಮಾತಾಡೋಣ ಅಂತ ಹೇಳ್ತಾ, ಸೊ ಚಿಕ್ಕ ವಿಡಿಯೋ ನಿಮಗೋಸ್ಕರ. And thank you so much. ಈ video please like share subscribe ಎಲ್ಲ ಮಾಡ್ರಪ್ಪ, ಯಾಕಂದರೆ ಇದು ನಮ್ಮ ಕಳಕಳಿಯ ಬೇಡಿಕೆ.
ನಾನ್ ನಿಮ್ಮನ್ನ ಕೇಳ್ಕೊತಾ ಇದ್ದೀನಿ, ಡಿಮ್ಯಾಂಡ್ ಅಲ್ಲ, ಬೇಡಿಕೆ, request.
That's it for the day. Bye. Jai Hind, Jai Karnataka.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.